Dear brothers and sisters, today we have a blessed promise verse that is taken from Psalm 122:7.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಮಗಾಗಿರುವ ಆಶೀರ್ವಾದದ ವಾಗ್ದಾನ ವಚನವನ್ನು ಕೀರ್ತನೆಗಳು 122:7ನೇ ವಚನದಿಂದ ಆದುಕೊಳ್ಳಲಾಗಿದೆ.
May there be peace within your walls and prosperity within your palaces.
ನಿನ್ನ ಪೌಳಿಗೋಡೆಗಳೊಳಗೆ ಶುಭ ಉಂಟಾಗಲಿ, ನಿನ್ನ ಅರಮನೆಗಳಲ್ಲಿ ಸೌಭಾಗ್ಯವಿರಲಿ.
In this chapter, David encourages the pilgrims, that is, those who love Jerusalem, to pray for God's city, Jerusalem.
ಈ ಅಧ್ಯಾಯದಲ್ಲಿ ದಾವೀದನು ಯಾತ್ರಿಕರನ್ನು ಪ್ರೋತ್ಸಾಹಿಸುವುದನ್ನು ನೋಡುತ್ತೇವೆ. ಯೆರೂಸಲೇಮನ್ನು ಪ್ರೀತಿಸುವವರಲ್ಲಿ ಹೇಳುತ್ತಾನೆ, ದೇವರ ಪಟ್ಟಣವಾಗಿರುವ ಯೆರೂಸಲೇಮಿಗಾಗಿ ಪ್ರಾರ್ಥನೆ ಮಾಡಿರಿ ಎಂದು.
Why should we pray for Jerusalem?
ನಾವು ಯೆರೂಸಲೇಮಿಗಾಗಿ ಯಾಕೆ ಪ್ರಾರ್ಥಿಸಬೇಕು?
In Isaiah 62:4, the Bible says, it is the city of God's delight.
ಯೆಶಾಯ 62:4ನೇ ವಚನದಲ್ಲಿ ನೋಡುತ್ತೇವೆ, ಈ ಪಟ್ಟಣವು ಯೆಹೋವನು ಉಲ್ಲಾಸಿಸುವ ಪಟ್ಟಣ ಎಂದು ಬರೆಯಲ್ಪಟ್ಟಿದೆ.
God calls it as Hephzibah, which means my delight is in her.
ದೇವರು ಇಲ್ಲಿ ಎನ್ನುಲ್ಲಾಸಿನಿ ಎಂದು ಕರೆಯುತ್ತಾನೆ, ಅಂದರೆ ನಾನು ನಿನ್ನಲ್ಲಿ ಉಲ್ಲಾಸಗೊಳ್ಳುತ್ತೇನೆ ಎಂದು.
Jerusalem is the place where Jesus was born.
ಯೆರೂಸಲೇಮ್ ಯೇಸು ಸ್ವಾಮಿ ಜನಿಸಿದ ಸ್ಥಳವಾಗಿದೆ.
He ministered and was crucified, and again he was resurrected after 3 days.
ಆತನು ಸೇವೆ ಮಾಡಿದನು, ಶಿಲುಬೆಗೆ ಹಾಕಲ್ಪಟ್ಟನು, ಹೂಣಲ್ಪಟ್ಟನು ಮತ್ತು ಮೂರನೆಯ ದಿನದಲ್ಲಿ ಪುನರುತ್ಥಾನನಾಗಿ ಎದ್ದದನ್ನು ನೋಡುತ್ತೇವೆ.
Jerusalem is the focal point of the world
ಯೆರೂಸಲೇಮ್ ವಿಶ್ವದ ಕೇಂದ್ರಬಿಂದುವಾಗಿದೆ,
because that is where Jesus will land when he comes back into the world.
ಯಾಕಂದರೆ ಯೇಸು ಸ್ವಾಮಿ ಪುನಃ ಇಳಿದು ಬರುವುದು ಯೆರೂಸಲೇಮಿಗೆ.
That's why we give importance to Jerusalem.
ಅದಕ್ಕಾಗಿಯೇ ಯೆರೂಸಲೇಮಿಗೆ ಪ್ರಾಧಾನ್ಯತೆ ನೀಡಲಾಗುತ್ತದೆ.
Both Israel and Palestine claims Jerusalem as their capital.
Israel ಮತ್ತು ಪ್ಯಾಲೆಸ್ತೀನ್ ಎರಡೂ ಕೂಡ ಯೆರೂಸಲೇಮನ್ನು ತಮ್ಮ ರಾಜಧಾನಿ ಎಂದು ಹೇಳುತ್ತದೆ.
So they call Jerusalem as the site of the Israeli-Palestine conflict.
ಅದಕ್ಕಾಗಿಯೇ ಯೆರೂಸಲೇಮನ್ನು ಇಸ್ರೇಲಿನ ಮತ್ತು ಪ್ಯಾಲೆಸ್ತೀನಿನ ಸಂಘರ್ಷದ ಸ್ಥಳ ಎಂಬುದಾಗಿ ಕರೆಯಲಾಗುತ್ತದೆ.
Jerusalem has been attacked for 52 times.
ಯೆರೂಸಲೇಮಿನ ಮೇಲೆ 52 ಬಾರಿ ದಾಳಿ ಮಾಡಲಾಗಿದೆ.
It was destroyed 2 times.
2 ಬಾರಿ ಅದು ಸಂಪೂರ್ಣವಾಗಿ ನಾಶವಾಗಿದೆ.
That's why we should pray so that the conflict ends and all the people in Jerusalem live in peace.
ಆದ್ದರಿಂದ ಸಂಘರ್ಷವು ಸಂಪೂರ್ಣವಾಗಿ ನಿಂತು ಹೋಗುವಲ್ಲಿ ನಾವು ಪ್ರಾರ್ಥಿಸಬೇಕು. ಯೆರೂಸಲೇಮಿನ ಜನರು ಶಾಂತಿ ಸಮಾಧಾನದಿಂದ ಬದುಕುವುದಕ್ಕಾಗಿ ಪ್ರಾರ್ಥಿಸಬೇಕು.
We should pray in the name of Jesus, the Prince of Peace.
ಶಾಂತಿಯ ರಾಜನಾದಂಥ ಯೇಸುವಿನ ನಾಮದಲ್ಲಿ ನಾವು ಇದನ್ನು ಬೇಡುವವರಾಗಿರಬೇಕು.
In Psalm 122:6 it says, "May they prosper who love you."
ಕೀರ್ತನೆಗಳು 122:6 ವಚನದಲ್ಲಿ ನೋಡುತ್ತೇವೆ, ನಿನ್ನನ್ನು ಪ್ರೀತಿಸುವವರಿಗೆ ಸೌಭಾಗ್ಯವುಂಟಾಗಲಿ ಎಂದು ಬರೆಯಲ್ಪಟ್ಟಿದೆ.
When we love Jerusalem and pray for the peace of Jerusalem, the Lord prospers us.
ನಾವು ಯೆರೂಸಲೇಮಿನ ನೆಮ್ಮದಿಗಾಗಿ ಸಮಾಧಾನಕ್ಕಾಗಿ ಬೇಡಿಕೊಳ್ಳುವುದಾದರೆ ದೇವರು ನಮ್ಮನ್ನು ಸಮೃದ್ಧಿ ಮಾಡುವನು.
In Israel, people greet each other saying Shalom,
ಇಸ್ರೇಲಿನಲ್ಲಿ ಜನರು ಒಬ್ಬರನ್ನೊಬ್ಬರು ಭೇಟಿಯಾಗುವಾಗ ಹೇಳುತ್ತಾರೆ ಶಾಲೋಮ್ ಎಂಬುದಾಗಿ,
which means peace.
ಅಂದರೆ ಸಮಾಧಾನ.
Jesus, many times after performing miracles, he would say, "Go in peace."
ಅನೇಕ ಬಾರಿ ಯೇಸುಸ್ವಾಮಿ ಕೂಡ ಅದ್ಭುತಗಳನ್ನು ಮಾಡಿದ ತರುವಾಯ ನೀವು ಸಮಾಧಾನದಿಂದ ಹೋಗಿರಿ ಎಂಬುದಾಗಿ ಹೇಳಿದ್ದನ್ನು ನೋಡುತ್ತೇವೆ.
Once when a lady who had an issue of blood for 12 years touched the hem of the garment of Jesus, she was healed.
ಒಮ್ಮೆ 12 ವರ್ಷದಿಂದ ರಕ್ತಕುಸುಮೆ ರೋಗಿಯಾಗಿದ್ದ ಒಬ್ಬ ಹೆಂಗಸು ಯೇಸುವಿನ ಉಡುಗೆಯ ಗೊಂಡೆಯನ್ನು ಮುಟ್ಟಿದಾಕ್ಷಣ ಆಕೆ ಸಂಪೂರ್ಣವಾಗಿ ಗುಣಮುಖಳಾದದ್ದನ್ನು ನಾವೆಲ್ಲರೂ ತಿಳಿದಿದ್ದೇವೆ.
Because of her faith, she was healed.
ಆಕೆಯ ನಂಬಿಕೆಯಿಂದಲೇ ಆಕೆ ಗುಣಮುಖಳಾದಳು.
And that's why Jesus said in Mark 5:34,
ಇದಕ್ಕಾಗಿಯೇ ಮಾರ್ಕ 5:34 ಯೇಸುಸ್ವಾಮಿ ಹೀಗೆ ಹೇಳುತ್ತಾನೆ,
"Daughter, your faith has healed you. Go in peace and be freed from your suffering."
ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು ಎಂದು ಯೇಸುಸ್ವಾಮಿ ಹೇಳಿದ್ದನ್ನು ನೋಡುತ್ತೇವೆ.
Jesus said to his disciples, whenever you enter a house, pronounce peace in that house.
ಯೇಸುಸ್ವಾಮಿ ತನ್ನ ಶಿಷ್ಯರಿಗೂ ಕೂಡ ಹೇಳುತ್ತಾನೆ, ನೀವು ಯಾವ ಮನೆಗೆ ಪ್ರವೇಶಿಸುವಾಗಲೂ ಆ ಮನೆಗೆ ಶಾಂತಿಯನ್ನು ಸಮಾಧಾನವನ್ನು ಉಚ್ಚರಿಸಿರಿ ಎಂದು.
People in Jerusalem love to have peace.
ಯೆರೂಸಲೇಮಿನ ಜನರು ಸಮಾಧಾನದಿಂದ ಇರುವುದನ್ನು ಇಷ್ಟಪಡುತ್ತಾರೆ.
That's why we have to pray for the peace of Jerusalem.
ಆದ್ದರಿಂದ ಯೆರೂಸಲೇಮಿನ ಸಮಾಧಾನಕ್ಕಾಗಿ ನಾವು ಬೇಡಿಕೊಳ್ಳಬೇಕು.
We are so blessed to have a Jesus Calls prayer tower in Jerusalem.
ನಿಜವಾಗಿಯೂ ಯೆರೂಸಲೇಮಿನಲ್ಲಿ ಯೇಸು ಕರೆಯುತ್ತಾನೆಯ ಪ್ರಾರ್ಥನಾ ಗೋಪುರವಿರುವುದು ಆಶೀರ್ವಾದದ ಸಂಗತಿ.
In Israel Prayer Tower, our prayer intercessors pray for 24 hours, looking into the city and praying for the peace of Jerusalem.
ಇಸ್ರೇಲಿನಲ್ಲಿರುವ ಪ್ರಾರ್ಥನಾ ಗೋಪುರದಲ್ಲಿ ಅಲ್ಲಿನ ಪ್ರಾರ್ಥನಾ ಮಧ್ಯಸ್ಥಗಾರರು 24 ಗಂಟೆಗಳ ಕಾಲ ಪ್ರಾರ್ಥಿಸುತ್ತಾರೆ. ಯೆರೂಸಲೇಮ್ ಪಟ್ಟಣದ ಸಮಾಧಾನಕ್ಕಾಗಿ ಬೇಡುತ್ತಾರೆ.
They not only pray, but then they prophesy.
ಅವರು ಪ್ರಾರ್ಥಿಸುವುದು ಮಾತ್ರವಲ್ಲದೆ ಪ್ರವಾದಿಸುತ್ತಾರೆ.
That's why the Lord has blessed the Jesus Calls ministry today.
ಅದಕ್ಕಾಗಿಯೇ ಯೇಸು ಕರೆಯುತ್ತಾನೆ ಸೇವೆಯು ಇಂದು ಆಶೀರ್ವದಿಸಲ್ಪಟ್ಟಿದೆ.
May the Lord prosper you too.
ದೇವರು ನಿಮ್ಮನ್ನು ಕೂಡ ಸಮೃದ್ಧಿಪಡಿಸಲಿ.
May the Lord give you peace.
ದೇವರು ನಿಮಗೆ ಶಾಂತಿಯನ್ನು ದಯಪಾಲಿಸಲಿ.
May peace be within your walls
ನಿಮ್ಮ ಗೋಡೆಗಳೊಳಗೆ ಸಮಾಧಾನವಿರಲಿ.
and prosperity within your palace.
ನಿಮ್ಮ ಅರಮನೆಗಳಲ್ಲಿ ಸಮೃದ್ಧಿ ಇರಲಿ.
Lord, according to your word, let your children have peace.
ನಿನ್ನ ವಾಕ್ಯದಲ್ಲಿ ಬರೆದಿರುವಂತೆ ದೇವರೇ, ನಿನ್ನ ಮಕ್ಕಳ ಮನೆಯಲ್ಲಿ ಸಮಾಧಾನವಿರಲಿ.
Let them have the prosperity you have declared, Lord.
ನೀನು ಘೋಷಿಸಿದಂತೆಯೇ ಅವರಲ್ಲಿ ಸಮೃದ್ಧಿ ಇರಲಿ ಎಂಬುದಾಗಿ ಬೇಡುತ್ತೇನೆ.
Lord, as they have dedicated their life to pray for Jerusalem,
ಯೆರೂಸಲೇಮಿನ ಸಮಾಧಾನಕ್ಕಾಗಿ ಬೇಡಲು ಅವರು ಮೀಸಲಿಟ್ಟಿರುವಂತಹ ಸಮಯದಲ್ಲಿ
let the peace come upon them, Lord.
ಅವರಿಗೆ ಶಾಂತಿಯು ಬರಲಿ ಎಂದು ಬೇಡುತ್ತೇನೆ.
Lord, Father, even now we pray for the Jerusalem Prayer Tower.
ಯೆರೂಸಲೇಮಿನಲ್ಲಿರುವ ಪ್ರಾರ್ಥನಾ ಗೋಪುರಕ್ಕೋಸ್ಕರ ನಾವು ಬೇಡುತ್ತೇವೆ.
Bless the prayer tower.
ಆ ಪ್ರಾರ್ಥನಾ ಗೋಪುರವನ್ನು ಆಶೀರ್ವದಿಸು ದೇವರೇ,
Prosper it, O God.
ಸಮೃದ್ಧಿಪಡಿಸು ದೇವರೇ.
Let the Jerusalem Prayer Tower be a blessing to the whole world.
ಇಡೀ ವಿಶ್ವಕ್ಕೆ ಆ ಪ್ರಾರ್ಥನಾ ಗೋಪುರವು ಆಶೀರ್ವಾದದ ಮೂಲವಾಗಲಿ ಎಂದು ಬೇಡುತ್ತೇವೆ.
Lord, as we are meditating your word, we pray for the peace of Jerusalem now.
ಈ ಸಮಯದಲ್ಲಿ ವಾಕ್ಯವನ್ನು ಧ್ಯಾನ ಮಾಡುತ್ತಿರುವಂತಹ ಸಮಯದಲ್ಲಿ ಬೇಡುತ್ತೇವೆ, ನಿನ್ನ ಶಾಂತಿಯು ಯೆರೂಸಲೇಮಿನ ಮೇಲಿರಲಿ.
Let the conflicts come to an end.
ಸಂಘರ್ಷಗಳು ಅಂತ್ಯಕ್ಕೆ ಬರಲಿ ಎಂದು ಬೇಡುತ್ತೇವೆ.
Let there be peace.
ಸಮಾಧಾನವಿರಲಿ,
Let there be prosperity.
ಸಮೃದ್ಧಿ ಇರಲಿ ಎಂದು ಬೇಡುತ್ತೇವೆ.
Lord, bless the city you love, O God.
ನೀನು ಪ್ರೀತಿಸುವ ಪಟ್ಟಣವನ್ನು ಆಶೀರ್ವದಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇವೆ ದೇವರೇ.
Lord, let the peace come upon your people who are watching now.
ಈ ಸಮಯದಲ್ಲಿ ವಿಡಿಯೋವನ್ನು ವೀಕ್ಷಿಸುತ್ತಿರುವವರ ಮೇಲೆ ನಿನ್ನ ಶಾಂತಿಯು ಬರಲಿ.
Master, Lord, they may be struggling to come forward.
ದೇವರೇ, ಅವರು ಮುಂದೆ ಬರಲು ಹಿಂದೇಟು ಹಾಕುತ್ತಾ ಇರಬಹುದು.
Prosper your people, Lord.
ನಿನ್ನ ಜನರನ್ನು ಸಮೃದ್ಧಿಪಡಿಸು ದೇವರೇ.
No more going down.
ಇನ್ನು ಅವರು ಕೆಳಗೆ ಹೋಗುವುದು ಬೇಡ.
Prosper them, Lord.
ಸಮೃದ್ಧಿಪಡಿಸು.
Take away all the loan problems from them, Lord.
ಎಲ್ಲ ಸಾಲದ ಸಮಸ್ಯೆಯನ್ನು ಅವರಿಂದ ತೆಗೆದುಹಾಕು ಎಂದು ಬೇಡುತ್ತೇನೆ.
Bless their finances.
ಅವರ ಹಣಕಾಸನ್ನು ಆಶೀರ್ವದಿಸು ಎಂದು ಬೇಡುತ್ತೇನೆ.
Lord, bless their hard work.
ಅವರ ದುಡಿತವನ್ನು ಆಶೀರ್ವದಿಸು ಎಂದು ಬೇಡುತ್ತೇನೆ.
Especially the young people who are trying to come up in their life.
ವಿಶೇಷವಾಗಿ ಯವನಸ್ಥರು ತಮ್ಮ ಜೀವಿತದಲ್ಲಿ ಮೇಲೆ ಬರಲು ಪ್ರಯತ್ನಿಸುತ್ತಿರುವಾಗ ಆಶೀರ್ವದಿಸು ದೇವರೇ.
Bless them, Lord. Give them a beautiful future.
ಅದ್ಭುತ ಭವಿಷ್ಯವನ್ನು ಅವರಿಗೆ ದಯಪಾಲಿಸು.
Thank you, Lord, for giving every one of us peace, peace, peace.
ನಮಗೆಲ್ಲರಿಗೂ ಬೇಕಾದ ಸಮಾಧಾನವನ್ನು ನೀನು ಒದಗಿಸುವುದಕ್ಕಾಗಿ ಸ್ತೋತ್ರ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
Even at this time, I would request you to bless the Jerusalem Prayer Tower.
ಈ ಸಮಯದಲ್ಲಿ ಕೂಡ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ನೀವು ಯೆರೂಸಲೇಮಿಗಾಗಿ ಪ್ರಾರ್ಥಿಸುವವರಾಗಿರಿ.
Come forward to bless the prayer tower.
ಯೆರೂಸಲೇಮ್ ಪ್ರಾರ್ಥನಾ ಗೋಪುರವನ್ನು ಆಶೀರ್ವದಿಸುವುದಕ್ಕಾಗಿ ಮುಂದೆ ಬನ್ನಿರಿ.
If you would like to come and pray in the prayer tower, give your time.
ಪ್ರಾರ್ಥನಾ ಗೋಪುರಕ್ಕೆ ಬಂದು ಪ್ರಾರ್ಥಿಸಲು ಇಚ್ಛಿಸುವುದಾದರೆ ನಿಮ್ಮ ಸಮಯವನ್ನು ಮೀಸಲಿಡಿರಿ.
May the Lord's peace and His blessings be upon you.
ದೇವರ ಸಕಲ ಆಶೀರ್ವಾದಗಳು, ಸಮಾಧಾನವು ಸದಾ ನಿಮ್ಮೊಂದಿಗಿರಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.